Hi everyone, welcome to our Amrutanjana cooking channel. ಇವತ್ತಿನ ದಿನ ನಾನು ಪಾಲಕ್ ಸೊಪ್ಪಿನ ಮುದ್ದುಳಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಮೋಸ್ಟ್ಲಿ ಮುದ್ದುಳಿಯನ್ನು ವರ್ಡನ್ನು ನೀವು ಎಲ್ಲೂ ಕೇಳಿರಲ್ಲ. ಪಾಲಕ್ ಸೊಪ್ಪಿನ ಮುದ್ದುಳಿಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ, ಒಂದು ಕಟ್ ಪಾಲಕ್ ಸೊಪ್ಪು. ಈ ಪಾಲಕ್ ಸೊಪ್ಪನ್ನು ನೀಟಾಗಿ ನೀರಲ್ಲಿ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ ಮತ್ತು ಹೆಚ್ಚಿಟ್ಟಿದ್ದೀನಿ ಇದನ್ನ. ನೆಕ್ಸ್ಟು ಒಂದು ಟೊಮೆಟೊ, ಟೊಮೆಟೊ ಕೂಡ ಫೋರ್ ಪೀಸ್ ಮಾಡಿ ಹೆಚ್ಚಿಟ್ಟಿದ್ದೀನಿ. ನೆಕ್ಸ್ಟು ಏಳರಿಂದ ಎಂಟು ಬೆಳ್ಳುಳ್ಳಿ ಹೆಸರು ಮತ್ತು ಒಂದು ಆರರಿಂದ ಏಳು ಸೂಜ್ಮೆಣಸು ಆರು ಸಣ್ಣ ಮೆಣಸು. ಅದು ಹೇಗಿರುತ್ತೆ ಅಂದರೆ ಈ ಥರ ಇರುತ್ತೆ ನೋಡಿ. ಯಾಕಂದರೆ ಇದು ಗ್ಯಾಸ್ಟ್ರಿಕ್ ಆಗಲ್ಲ, ಸೊ ಹಾಗಾಗಿ ಇದನ್ನು ಯೂಸ್ ಮಾಡೋದು ಜಾಸ್ತಿ. ಇದನ್ನು ಫಸ್ಟು ನೀರಲ್ಲಿ ಟೊಮೆಟೊ ಮತ್ತು ಪಾಲಕ್ ಸೊಪ್ಪನ್ನು ಫೈವ್ ಮಿನಿಟ್ಸು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಫೈವ್ ಮಿನಿಟ್ಸು ಬೇಯಿಸ್ಕೊಬೇಕು. ಪಾಲಕ್ ಸೊಪ್ಪು ಮತ್ತು ಟೊಮೆಟೊ ಬೆಂದಿದೆ. ಇದಕ್ಕೆ ಇವಾಗ ಸೂಜ್ ಮೆಣಸು ಅಥವಾ ಹಸಿಮೆಣಸನ್ನು ಹಾಕಬೇಕು ಗ್ರೈಂಡ್ ಮಾಡಲಿಕ್ಕೆ. ನೆಕ್ಸ್ಟು ಬೆಳ್ಳುಳ್ಳಿ ಹೆಸರು ಕೂಡ ಹಾಕಿಬಿಟ್ಟು ಇದನ್ನು ಗ್ರೈಂಡ್ ಮಾಡಬೇಕು. ಎಣ್ಣೆ ಬಾಣಲಿಗೆ ಎರಡು ಸ್ಪೂನ್ ಎಣ್ಣೆನ ಹಾಕಿದ್ದೀನಿ. ಇದು ಕಾದಿದೆ. ಇದಕ್ಕೆ ನಾನು ಒಂದು ಸ್ಪೂನ್ ಉದ್ದಿನಬೇಳೆ ಹಾಕ್ತಾ ಇದ್ದೀನಿ. ನೆಕ್ಸ್ಟು ಒಂದು ಸ್ಪೂನ್ ಸಾಸಿವೆ ಕಾಳನ್ನು ಹಾಕ್ತಾ ಇದ್ದೀನಿ. ಸಾಸಿವೆ ಕಾಳು ಮತ್ತು ಸಾಸಿವೆ ಕಾಳು ಇವಾಗ ಚಟ ಚಟ ಅಂದಿದೆ. ಇದಕ್ಕೆ ರುಬ್ಬಿದ ಮಿಶ್ರಣವನ್ನು ಹಾಕ್ಕೊಬೇಕು. ರುಬ್ಬಬೇಕಾದ್ರೆ ನೀವು ಎಕ್ಸ್ಟ್ರಾ ನೀರನ್ನು ಹಾಕಬೇಡಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಬೇಕು. ಇದನ್ನು ಇವಾಗ ಒಂದು ಫೋರ್ ಮಿನಿಟ್ಸ್ ಕುದಿಸಿದ್ರೆ ಆಯಿತು. ಮೋಸ್ಟ್ಲಿ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಗ್ಯಾಸನ್ನು ಆಫ್ ಮಾಡ್ತಾ ಇದ್ದೀನಿ. ಪಾಲಕ್ ಸೊಪ್ಪು ಹೆಲ್ದಿಗೆ ತುಂಬ ಒಳ್ಳೆಯದು. ಅನ್ನದ ಜೊತೆಗೆ ತುಂಬ ಟೇಸ್ಟ್ ಇರುತ್ತೆ ಇದು. ನೀವು ಒಂದ್ಸಲ ಮನೇಲಿ ಇದನ್ನು ಟ್ರೈ ಮಾಡಿ. ಪಾಲಕ್ ಸೊಪ್ಪಿನ ಮುದ್ದುಳಿನ ನೀವು ಚಪಾತಿ ಜೊತೆಗೂ ನಂಚ್ಕೊಂಡು ತಿನ್ಬೋದು. ಈ ಅನ್ನದ ಜೊತೆ ಇದು ಒಳ್ಳೆ ಕಾಂಬಿನೇಷನ್. ಮನೇಲಿ ನೀವು ಟ್ರೈ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ.